ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಮೈತ್ರಾ. ಇನ್ನು ಇತ್ತೀಚೆಗೆ ಏನ್ ಮಾಡ್ತಿದೀವಿ ಅಂತಂದ್ರೆ ಲೈಂಗಿಕ ಕಿರುಕುಳದ ಆರೋಪ ಶಾಲೆಯಲ್ಲೂ ಕೂಡ ನಡೀತಿದೆ. ಶಿಕ್ಷಕರು ದೇವರಂತ ಕೂಡ ಏನ್ ಮಾಡ್ತಿರ್ತಾರೆ ಅಂತಂದ್ರೆ ತಂದೆ ತಾಯಿಯರು ನಂಬಿ ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿರ್ತಾರೆ. ಅದರಲ್ಲೂ ಕೆಲವೊಂದಿಷ್ಟು ಶಿಕ್ಷಕರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ತಮ್ಮ ವೃತ್ತಿಯನ್ನ ಮರೆತು ಹೀನ ಕೃತ್ಯಕ್ಕೆ ಇಳಿತಿದ್ದಾರೆ. ಆ ಒಂದು ಘಟನೆ ಎಲ್ಲಿ ನಡೆದಿದೆ ಅಂತಂದ್ರೆ ಹಾವೇರಿ ಜಿಲ್ಲೆಯ ಸವಣೂರು ಸರ್ಕಾರಿ ಶಾಲೆಯೊಂದರಲ್ಲಿ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಶಿಕ್ಷಕನೊಬ್ಬನಿಗೆ ಪೋಷಕರು ಮತ್ತು ಸ್ಥಳೀಯರು ಧರ್ಮದೇಟನ್ನ ನೀಡಿದ್ದಾರೆ. ಸಾಲದಕ್ಕೆ ಶಿಕ್ಷಕನ ಕೊರಳಿಗೆ ಚಪ್ಪಲಿ ಹಾರವನ್ನ ಹಾಕಿ ಶಾಲೆಯಿಂದಲೇ ಪೊಲೀಸ್ ಠಾಣೆಯವರೆಗೂ ಮೆರವಣಿಗೆಯನ್ನು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಸವಣೂರು ಪಟ್ಟಣದ ಸರ್ಕಾರಿ ಉರ್ದು ಉನ್ನತೀಕರಿಸಿದ ಶಾಲೆಯ ಶಿಕ್ಷಕ ಜಗದೀಶ್ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾನೆಂದು ಆರೋಪಿಸಲಾಗಿದ್ದು, ಶಿಕ್ಷಕನ ಕೊರಳಿಗೆ ಚಪ್ಪಲಿ ಹಾರವನ್ನ ಹಾಕಿ ರಸ್ತೆಯ ಮೂಲಕ ಸವಣೂರು ಠಾಣೆಗೆ ಕರೆತಂದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಪೋಷಕರು ಮತ್ತು ಗ್ರಾಮಸ್ಥರು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿ ಬಾರಕಿ ಮೋಹನ್ ದಂಡಿನ್, ಜಿಲ್ಲಾ ಶಿಕ್ಷಣ ಅಧಿಕಾರಿ ಮತ್ತು ಸಿಪಿಐ ದೇವಾನಂದ್ ಅವರು ಆರೋಪಿಗೆ ಕಾನೂನಡಿ ಕಠಿಣ ಶಿಕ್ಷೆ ನೀಡುವುದಾಗಿ ಭರವಸೆಯನ್ನ ನೀಡಿದ್ರು. ಅಲ್ಲದೆ ಭವಿಷ್ಯದಲ್ಲಿ ಇಂತಹ ಘಟನೆಗಳು ನಡೆಯದಂತೆ ತಡೆಯಲು ಎಲ್ಲಾ ಶಾಲೆಗಳಲ್ಲಿ ಸಿಸಿ ಕ್ಯಾಮೆರಾವನ್ನ ಅಳವಡಿಸಲಾಗುವುದು ಎಂದು ತಿಳಿಸಿದರು.
ಇದು ಎಷ್ಟು ದಿವಸ ನಡಾಗುತ್ತೆ ಸರ್ ಇದು? ಹುಡುಗರು ಏನು ಇನ್ಫಾರ್ಮೇಶನ್ ಕೊಟ್ಟಾರ ನಿಮ್ಗೆ?
ನನಗೆ ನೇರವಾಗಿ ಯಾರು ಮಾತಾಡಲಿಲ್ಲ, ನನ್ನ ಜೊತೆ ಯಾರು ನೇರವಾಗಿ ಮಾತಾಡಲಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಆದರೆ ಪಾಲಕರು ಮತ್ತು ಕೆಲವೊಬ್ಬರು ಕಮಿಟಿ ಮೆಂಬರ್ಸ್ ಅವರು ಹೇಳ್ತಾ ಇರೋದು ಇದು ಬಹಳಷ್ಟು ಟೈಮಿಂದ ನಡೀತಾ ಇರ್ಬೋದು, 6 ತಿಂಗಳ 5 ತಿಂಗಳ ಅವರಿಗೆ ಮಕ್ಕಳು ಹೆಣ್ಮಕ್ಳು ಹೇಳಿದ್ರು.
ಹ್ಞೂ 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 ಸರ್.
ಬಟ್ ನನ್ಗೆ ಇದು ಅನಿಸ್ತಾ ಇದೆ, ಇದು ಕೂಡ ಮೇನ್ ಏನು ಅವರು ಹುಡುಗಿರು ಹೇಳ್ತಾ ಇರೋದು ಬಹುಶಃ ಕರೆಕ್ಟ್ ಇರ್ತಾರೆ.
ಹ್ಞೂ
ಯಾಕಂದ್ರೆ ಒಂದು ದಿವಸಕ್ಕೆ 5-6 ಎಷ್ಟು ಕಂಪ್ಲೇಂಟ್ ಬಂದಿದೆ, ಒಂದು ದಿವಸದ ಘಟನಾ ಮಾಡಕ್ಕೆ ಇದು ಸಾಧ್ಯ ಇಲ್ಲ.
ಹ್ಞೂ ಸರ್.
ಸೊ ಅದಕ್ಕೆ ನಾವು DDPI ಸಾಹೇಬ್ಗೆ ಹೇಳಿದ್ದೆ, ಇದು ಸ್ವಲ್ಪ ನಮ್ಗೆ ಇದರಲ್ಲಿ ಎನ್ಕ್ವೈರಿ ಆಗಬೇಕು, ಯಾಕೆ ಎಷ್ಟು ಟೈಮಿಂದ ಆಗ್ತಾ ಇದೆ, ಯಾಕೆ ನನಗೂ ಕೂಡ ಮಾಹಿತಿ ಇಲ್ಲ, ಯಾರಿಗೂ ಮಾಹಿತಿ ಇಲ್ಲ, ಏನ್ ತಪ್ಪಾಗ್ತಾ ಇದೆ ಸ್ವಲ್ಪ ನಮಗೆ ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ ಏನು ಕ್ರಮ ತೊಗೊಂತೀರಿ ಸರ್ ಅದ್ರ ಮ್ಯಾಗ?
ಇಮಿಡಿಯೇಟ್ಲಿ ಅದು ಸಸ್ಪೆನ್ಷನ್ ಇದೆ. DDPI ಸಾಹೇಬ್ರೆ ನೀವು ಹೇಳ್ತೀರಾ ಸಸ್ಪೆಂಡ್ ಮಾಡ್ತೀರಾ ಮತ್ತು FIR ಕೂಡ ಹಾಕ್ತೀರಾ ಅಲ್ವಾ?
ಸಸ್ಪೆಂಡ್ ಮಾಡಿದ್ದೇನೆ, ಸಸ್ಪೆಂಡ್ ಮಾಡಿದ್ದೀನಿ. ಪೊಲೀಸ್ FIR ಮಾಡಿಸ್ತೇನೆ, ಡೆಫಿನೆಟ್ ಮಾಡ್ತೇನೆ.
ಮತ್ತು
ಈಗ ಹೋಗ್ತೀರಿ ನೀವು FIR ಮಾಡಲಿಕ್ಕೆ ಸರ್?
ಹೌದು, ಹೆಡ್ಮಾಸ್ಟರ್ನ ಹೋಗಿ ಮಾಡಿಸ್ತೇನೆ.
ಹ್ಞೂ ಸರ್.
ಮತ್ತು ಈಗ ಆಲ್ರೆಡಿ ನಾವು ಸಸ್ಪೆಂಡ್ ಲೆಟರ್ ರೆಡಿ ಆಗಿದೆ, ಸಸ್ಪೆಂಡ್ ಮಾಡ್ತೇನೆ.
ಹ್ಞೂ
ನಾವು ಕೂಡ ಸ್ಟೇಷನ್ ಹೋಗ್ತಾ ಇದ್ದೀವಿ ಈಗ.
ಸ್ಟೇಷನ್ಗೆ.
ಹ್ಞೂ ಸರ್.
ಇನ್ನು ಅರ್ಧ ಗಂಟೆಯಲ್ಲಿ ಆ ಸಂಬಂಧಿಸಿದ ಶಿಕ್ಷಕನ ಅಮಾನತು ಆದೇಶ ಮಾಡ್ತೀವಿ.
ಹ್ಞೂ ಸರ್.
ಮತ್ತು ಇಲ್ಲಿ ಏನಾಗಿದೆ ಘಟನೆ ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕೂಡ ನಾವು ಇದು ಮಾಡ್ತೀವಿ. ಈಗಾಗಲೇ ಎಲ್ಲ ಪಾಲಕ ಪೋಷಕರ ಜೊತೆ ನಾವು ಸಭೆನೇ ಮಾಡಿದೀವಿ. AC sir ಎಲ್ಲ ಕೂಡ ಅವರಿಗೆಲ್ಲ ತಿಳಿಸಿ ಹೇಳಿದ್ದಾರೆ.
ಹ್ಞೂ ಸರ್.
ನಾವೀಗ ಸ್ಟೇಷನ್ ಹೋಗ್ತಾ ಇದೀವಿ, ಕಂಪ್ಲೀಟ್ ಮಾಡ್ತೀವಿ.
ಈ ಥರ ಮತ್ತೆ ಯಾವಾಗ ಘಟನೆ ಆಗ್ಬಾರ್ದು ಸರ್, ಆ ಥರ ಆಗ್ಬಾರ್ದು.
ತಾಲೂಕಲ್ಲಿ ಯಾವುದೇ ರೀತಿ ಘಟನೆ ಆಗದ ಹಾಗೆ
ಯಾಕಂದ್ರೆ ಈಗ 2-3 ಸಾಲ ಕೇಳಿ ಬಂದೀವಿ ಸರ್, ಅದು ಆಗೈತಿ, ನಿಮಗೂ ಗೊತ್ತು, ನಿಮ್ಗೆ ಗೊತ್ತಿಲ್ಲ ಸರ್, ಸಾಹೇಬ್ರಿಗೆ ಗೊತ್ತೈತಿ ಆಗಿದ್ದು. ನಾವು ಅಷ್ಟಕ್ಕೆ ನಾವು ಹಿಂಗೆ ಹಿಂಗೆ ಮುಂದುವರಂಗಿಲ್ಲ ಅಂತೇಳಿ ಸುಮ್ಮನಿದೀವಿ ನಾವು ಸರ್.
ಇಲ್ಲ, ತಾಲೂಕಲ್ಲಿ ಈ ರೀತಿ ಘಟನೆ ಆದಾಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವೆಲ್ಲ ಸೂಕ್ತ ಕ್ರಮ ಕೈಗೊಳ್ತೀವಿ,
ಹ್ಞೂ ಹ್ಞೂ ಸರ್. ಅವು ನಾವು ತೊಗೊಂಬಂದಿವಿ ಸರ್, ಅವ್ರ ಗಮನ, ಸಾಹೇಬ್ರ ಗಮನಕ್ಕೆ ತೊಗೊಂಬಂದಿವಿ ಸರ್.
ಮಾಡ್ತೀವಿ, ಎಲ್ಲ ಕ್ರಮ ತಗೋತೀವಿ,
ಈ ಥರ ಮುಂದೆ ಆಗ್ಬಾರ್ದು ಸರ್. ಯಾಕಂದ್ರೆ ಈಗ ಅಲ್ಲಿ ಎಲ್ಲ ಇಷ್ಟು ಜನ ಎದ್ದು ನಿಂತಾರ ಸರ್, ಇಲ್ಲಿ ಬಂದು ಎದ್ರ ಸಂಬಂಧ ನಿಂತಾರ ಸರ್.
ಕ್ರಮ ತಗೋತೀವಿ, ಡೆಫಿನೆಟ್ಲಿ ಕ್ರಮ ತಗೋತೀವಿ.
ಹ್ಞೂ ಸರ್.
ನಮಗೂ ಕೂಡ ವಿಷಾದ ಇದೆ ಈ ತರ ಆಗಿರೋ ಘಟನೆ ಬಗ್ಗೆ.
ಹ್ಞೂ
ಇಮಿಡಿಯೇಟ್ ಆಕ್ಷನ್
ಘಟನೆ ಎಲ್ಲರಿಗೆ
ಹ್ಞೂ ಸರ್.
ಕ್ರಮ
ಯಾಕಂದ್ರೆ ಮತ್ತೆ ಸಣ್ಣ ಹುಡುಗರು ಬಂದು ಸಾಲಿ ಕಲಿಯಾಕ ಹಿಂದ್ ಮುಂದೆ ಹಾಕಾರ ಸರ್, ಬರಂಗೇ ಇಲ್ಲ.
ಇಲ್ಲ,
ಈಗ ಮೊದ್ಲ ಗೌರ್ಮೆಂಟ್ ಸಾಲಿ ಅಂದ್ರೆ ಹೆದರಾಕುಂತಾರ ಜನ.
ಆ ರೀತಿ ಆಗದ ಹಾಗೆ
ಅಲ್ಲ, ಹೆದರ್ಕೊಂಡ್ರೆ ಕುಂದ್ರಕ್ಕೆ ಅವಶ್ಯಕತೆ ಇಲ್ಲ.
ಈಗ ನೋಡ್ರಿ.
ಇದು ಮಾತ್ರ ಶಿಕ್ಷಕರದ್ದು ಶಾಲೆ ಅಲ್ಲ, ಇದು ನಮ್ದು ಶಾಲೆ.
ಹ್ಞೂ ಸರ್.
ಯಾರು ಪಾಲಕರಿದ್ದಾರೆ ಅವ್ರದ್ದು ಶಾಲೆ, ಛಾತ್ರ ಶಾಲೆ, ನಮ್ದು ಅಧಿಕಾರಿ ಸಿಬ್ಬಂದಿ ಎಲ್ಲರದು ಶಾಲೆ. ಯಾರಿಗೆ ಏನಾದ್ರು ಇದ್ರೆ ಅವರು ಬಂದು ಇಲ್ಲಿ ನೋಡಬಹುದು. ಅದರಲ್ಲಿ ಯಾವುದೇ ಈ ತರದ್ದು ಯಾವುದೇ ಗೈಡ್ಲೈನ್ಸ್ ಹತ್ರ ಇಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಡೋರ್ ಕೂಡ ನಾವು ಹಾಕ್ತಾ ಇಲ್ಲ, ಡೋರ್ ಕೂಡ ಓಪನ್ ಇದೆ. ಯಾರಿಗೂ ಏನಾದ್ರು ತಪ್ಪಿದ್ರೆ ಅವರು ಬರ್ಬೋದು. But at the same time ಇದು ನಮ್ದು ಜವಾಬ್ದಾರಿ ಇದೆ, ನಮ್ಮ ಹುಡುಗರಿಗೆ ನಮ್ಗೆ ರಕ್ಷಣೆ ಕೊಡ್ಬೇಕಾಗತ್ತೆ. ಓಕೆ, ಸೊ ಅದಕ್ಕೆ ಕಾರಣಕ್ಕೆ ಇಮಿಡಿಯೇಟ್ಲಿ ಏನ್ FIR ಆಗ್ತಾ ಇದೆ, ಹೆಂಗ್ ಆಗ್ತಾ ಇದೆ, ಇಮಿಡಿಯೇಟ್ಲಿ ಮಾಡ್ಕೊಡಿ. ಅದರ ಜೊತೆ ಎಲ್ಲ ಇಡೀ ಉಪವಿಭಾಗದಲ್ಲಿ ಎಲ್ಲ ಶಾಲೆಗಳಲ್ಲಿ ಪಾಕ್ಸೋ ಟ್ರೈನಿಂಗ್, ಒಂದು ಪಾಲಕರ ಜೊತೆ ಮತ್ತು ಒಂದು ಛಾತ್ರ ಹುಡುಗರು, ಟೀಚರ್ಸು, ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲ ಜೊತೆ ಪಾಕ್ಸೋ ಟ್ರೈನಿಂಗ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗಬೇಕು. ಬಹುಶಃ ಸ್ಟಾರ್ಟ್ ಆಗಿದೆ ಅಲ್ವಾ?
ಆಗಿದೆ, ಆಗಿದೆ, ಆಗಿದೆ.
ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗಲೇಬೇಕು.
ಎಸ್, ಮಾಡ್ತೀನಿ.
ಓಕೆ,
ಸರ್, ಪ್ರತಿ ಒಂದು ಕ್ಲಾಸ್ಗೆ ಕ್ಯಾಮ್ರಾ ಬೇಕಾ ಸರ್? ಎಲ್ಲಿ ಎಲ್ಲಿ ಕ್ಯಾಮ್ರಾನೇ ಇಲ್ಲ ಸರ್ ಇಲ್ಲಿ.
ಕರೆಕ್ಟ್. ಕ್ಯಾಮೆರಾ ಎಲ್ಲಿ ಇಲ್ಲ?
ಕ್ಯಾಮ್ರಾ ಮತ್ತೆ ಹಿಂಗೆ ಹಿಂಗೆ ಇತ್ತಂದ್ರೆ ಮತ್ತೆ ಬೇಕಾದ ಮಾಡ್ಬೋದಲ್ಲ ಟೀಚರ್ಸ್.
ಪ್ಲೀಸ್ ಆಕ್ಷನ್ ಪ್ಲಾನ್ ಮಾಡಿ. ಎಲ್ಲ ಶಾಲೆಗಳಲ್ಲಿ ಕ್ಯಾಮೆರಾ ಆಗಬೇಕು ಮತ್ತು ಕ್ಯಾಮೆರಾ ಜೊತೆ ಸ್ಟೋರೇಜ್ ಕೂಡ ಆಗಬೇಕು.
ಆಕ್ಷನ್ ಮಾಡ್ತಾರೆ. Yes.
30 days, 7 days, 25 days, ನಿಮ್ದು ಗೈಡ್ಲೈನ್ಸ್ ಪ್ರಕಾರ.
ಮಾಡ್ತಾರೆ.
ಮಾಡ್ತೀವಿ, ಆಕ್ಷನ್ ತಗೊಳ್ತೀವಿ, ಆಕ್ಷನ್ ತಗೊಳ್ತೀವಿ.
Okay sir, okay sir.